ನಯನಾಳ ಮದುವೆ ಇಂಜಿನಿಯರ್ ಜಗದೀಶ್ ಜೊತೆ ಆಗಿತ್ತು. ಅವನು ದೇಶದ ಟಾಪ್ ಇಂಜಿನಿಯರಿಂಗ್ ಕಾಲೇಜೊಂದರಲ್ಲಿ ಓದಿದ ಪ್ರತಿಭಾವಂತ ವಿದ್ಯಾರ್ಥಿ. ನಯನ ಕೂಡ ಇಂಜಿನಿಯರಿಂಗ್ ಡಿಗ್ರಿ ಪಡೆದಿದ್ದಳು ಹಾಗೂ I T ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ಲು. ಮದುವೆಯ ಹೊತ್ತಿಗೆ ಎಲ್ಲವೂ ರಂಗು ರಂಗಾಗಿತ್ತು. ನಯನಾಳ ತವರು ಬೆಂಗಳೂರಿನಲ್ಲೇ. ಮದುವೆ ಬಹಳ ಅದ್ಧೂರಿಯಿಂದ ನಡೆದಿತ್ತು. ಮದುವೆಯ ಬಳಿಕ ಅವಳು ತನ್ನೂರು ಬಿಟ್ಟು ಜಗದೀಶ್ ವಾಸಿಸುತ್ತಿದ್ದ ಊರಿಗೆ ಹೋಗಬೇಕಾಯಿತು. ಆ ಬಳಿಕ ಇಬ್ಬರು ಹನಿಮೂನ್ಗೆಂದು ಹೊರಟು ಹೋದರು. ಜಗದೀಶ್ನ ಊರು ಕೋಲಾರ ಹತ್ತಿರ ಒಂದು ಹಳ್ಳಿ. ಅವನು ಗಣಿ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದಿದ್ದ. ಕಲ್ಲಿದ್ದಲು ಗಣಿಗಾರಿಕೆ ನಡೀತಾ ಇದ್ದ ಜಾರ್ಖಂಡ್ನ ರಾಯ್ಪುರ್ನಲ್ಲಿ ಅವನಿಗೆ ಪೋಸ್ಟಿಂಗ್ ಸಿಕ್ಕಿತ್ತು. ಅಲ್ಲಿಯೇ ಸಮೀಪದಲ್ಲಿ ಅವನಿಗೆ ಕ್ವಾರ್ಟರ್ಸ್ ಕೂಡ ಸಿಕ್ಕಿತ್ತು. ಅಲ್ಲಿಯೇ ಸಮೀಪದಲ್ಲಿ ಪೀಪಲ್ ವಾರ್ ಎಂಬಲ್ಲಿ ಕ್ವಾರಿಯಲ್ಲಿ ಡ್ಯೂಟಿಗೆ ಹಾಕಲಾಗಿತ್ತು. ಅಲ್ಲಿ ಆಫೀಸರ್ ಹಾಗೂ ಕಾರ್ಮಿಕರ ಕುಟುಂಬಗಳು ಕ್ವಾರ್ಟರ್ಸ್ನಲ್ಲಿ ವಾಸಿಸ್ತಾ ಇತ್ತು. ಜಗದೀಶ್ಗೂ ಒಂದು ಬಂಗ್ಲೆ ಸಿಕ್ಕಿತ್ತು. ಅದರ ಎದುರುಗಡೆ ಒಂದು ಪುಟ್ಟ ಕೈತೋಟ ಕೂಡ ಇತ್ತು. ಹನಿಮೂನ್ನಿಂದ ವಾಪಸ್ ಬಂದು ನಯನಾಳ ಜೊತೆ ತನ್ನ ಬಂಗ್ಲೆಯಲ್ಲಿ ಬಹಳ ಖುಷಿಯಿಂದ ವಾಸಿಸತೊಡಗಿದ. ಈವರೆಗೆ ಅವನು ಗೆಸ್ಟ್ ಹೌಸ್ನಲ್ಲಿ ಇದ್ದ. ಈಗ ತನ್ನದೇ ಆದ ಪ್ರತ್ಯೇಕ ಮನೆ ಹಾಗೂ ಹೆಂಡತಿ ಬಂದಿದ್ರಿಂದ ಅವನ ಖುಷಿ ಇಮ್ಮಡಿಗೊಂಡಿತ್ತು. ಜೀವನದ ಈ ನವೀಕರಣದಿಂದ ಉತ್ಸಾಹಿತನಾದ ಜಗದೀಶ್ ತನ್ನ ಕ್ವಾರ್ಟರ್ಸನ್ನು ಮನೆಯಾಗಿ ಬದಲಾಯಿಸಲು ಪ್ರಯತ್ನ ನಡೆಸತೊಡಗಿದ. ನಯನ ಕೂಡ ಅದೇ ಹುಮ್ಮಸ್ಸಿನಿಂದ ಅವನ ನೂತನತೆಗೆ ಉತ್ಸಾಹ ತುಂಬತೊಡಗಿದಳು. ನವವಿವಾಹಿತ ಜೋಡಿಗೆ ಕಾಲೋನಿಯ ಯಾವುದಾದ್ರೊಂದು ಮನೆಯಿಂದ ಊಟಕ್ಕೆ ಆಹ್ವಾನ ಬರುತ್ತಲೇ ಇತ್ತು. ನಗರದಿಂದ ಬಹುದೂರ ಆ ಪುಟ್ಟ ಕಾಲೋನಿಯಲ್ಲಿ ಎಲ್ಲರೂ ಬಹಳ ಆತ್ಮೀಯತೆಯಿಂದ ವಾಸಿಸುತ್ತಿದ್ದರು. ಒಬ್ಬ ಸೀನಿಯರ್ ಆಫೀಸರ್ನ ಹೆಂಡತಿ ನೀನು ನನ್ನ ಸಹೋದರಿ ಎಂದರೆ ಮತ್ತೊಬ್ಬರು ಅವಳನ್ನು ಮಗಳೆಂದು ಕರೆದರು. ಹೀಗಾಗಿ ನಯನಾಳಿಗೆ ಒಂದು ವಾರದ ತನಕ ತನ್ನ ಮನೆಯಲ್ಲಿ ಒಲೆ ಹೊತ್ತಿಸುವ ಅವಶ್ಯಕತೆಯೇ ಉಂಟಾಗಲಿಲ್ಲ. ಯಾರಾದರೂ ಒಬ್ಬರು ಅವರ ಬಗ್ಗೆ ಗಮನ ಕೊಡುತ್ತಲೇ ಇದ್ರು. ಈ ಮಧ್ಯೆ ನಯನ ವೃದ್ಧ ಮಹಿಳೆಯೊಬ್ಬಳಿಗೆ ಮನೆಗೆಲಸ ಕೊಟ್ಟಿದ್ರಿಂದಾಗಿ ಅವಳು ಸರ್ವೆಂಟ್ಸ್ ಕ್ವಾರ್ಟರ್ಸ್ನಲ್ಲಿಯೇ ವಾಸಿಸತೊಡಗಿದಳು. ನಯನ ವರ್ಕ್ ಫ್ರಮ್ ಹೋಮ್ ಮಾಡತೊಡಗಿದಳು. ಪೀಪಲ್ ವಾರ್ ಗ್ರಾಮದಿಂದ ರಾಂಚಿ ಕೆಲವೇ ಕಿಲೋಮೀಟರ್ನಷ್ಟು ದೂರದಲ್ಲಿತ್ತು. ಒಂದು ತಿಂಗಳಲ್ಲಿ ಅವಳು ಅದೆಷ್ಟು ಸಲ ಕಾಡಿ ಬೇಡಿ ಹಲವು ಸಲ ರಾಂಚಿಗೆ ಹೋಗಿ ಬಂದಿದ್ಲು. ಆದರೆ ಅಗತ್ಯ ಸಾಮಗ್ರಿಗಳ ಅಂಗಡಿಗಳು ಅವಳ ಕ್ವಾರ್ಟರ್ಸ್ ಹತ್ರದಲ್ಲಿಯೇ ಇತ್ತು. ಆದರೆ ರಾಂಚಿ ರಾಂಚಿಯೇ ಒಂದು ಸುಂದರ ಪರ್ವತೀಯ ಪ್ರದೇಶ. ಬೆಂಗಳೂರಿನ ಕಣ್ಣು ಕುಕ್ಕುವ ಬೆಳಕು ಅಲ್ಲಿರಲಿಲ್ಲ. ಎರಡು ತಿಂಗಳಾಗುತ್ತಾ ಬಂದಿತ್ತು. ಅಷ್ಟರಲ್ಲಿ ನಯನಾಳಿಗೆ ಅಲ್ಲಿನ ವಾತಾವರಣ ಬೇಸರ ತರಿಸ್ತಾ ಇತ್ತು. ಆಫೀಸರ್ ಕ್ಲಬ್ನಲ್ಲಿ ನಡೀತಾ ಇದ್ದ ಸಾಪ್ತಾಹಿಕ ಪಾರ್ಟಿ ಅವಳ ಮನಸ್ಸಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಲ್ಲಿನ ಮನೆ ವಾತಾವರಣ ಅವಳಿಗೆ ಹಿಡಿಸ್ತಾ ಇರಲಿಲ್ಲ. ಜಗದೀಶ್ ಕೂಡ ದಿನದಿಂದ ದಿನಕ್ಕೆ ವ್ಯಸ್ತನಾಗುತ್ತಾ ಹೊರಟಿದ್ದ. ಕಲ್ಲಿದ್ದಲು ಗಣಿಗಾರಿಕೆಯ ಕೆಲಸ ಬಹಳ ಕಷ್ಟಕರ ಕೆಲಸವಾಗಿರುತ್ತದೆ. ಅಲ್ಲಿನ ಅಪಾಯ ಯಾವುದೇ ಸೈನಿಕನಿಗಿಂತ ಕಡಿಮೆ ಏನಿರಲಿಲ್ಲ.
ಕಲ್ಲಿದ್ದಲಿನ ಧೂಳಿನಿಂದ ಮೆತ್ಕೊಂಡ ಮುಖ ಹೊತ್ತು ಜಗದೀಶ್ ಮನೆಗೆ ಬಂದಾಗ ಅವಳ ಮನಸ್ಸು ಹೇಗೆ ಹೇಗೋ ವಿಚಾರ ಮಾಡ್ತಾ ಇತ್ತು. ಜಗದೀಶ್ ಅವಳಿಗೆ ಗಣಿ ಪ್ರದೇಶದಲ್ಲಿ ನಡೆಯುವ ಕೆಲಸಗಳ ಬಗ್ಗೆ ವಿವರಿಸ್ತಾ ಇದ್ದ. ಕಲ್ಲಿದ್ದಲನ್ನು ಕತ್ತರಿಸುವ ಬಗೆ, ಭಾರೀ ಭಾರೀ ಯಂತ್ರಗಳ ಜೊತೆ ತಾವು ಕೆಲಸ ಮಾಡುವ ರಿಸ್ಕ್ ಬಗ್ಗೆಯೂ ಅವನು ಅವಳಿಗೆ ಹೇಳ್ಕೊಳ್ತಾ ಇದ್ದ. ಬಾಸ್ರ ಶಬಾಷ್ಗಿರಿ ಅಥವಾ ಗದರಿಕೆ ಬಗ್ಗೆ ಅವನು ಹೇಳಿದಾಗ ಅವಳಿಗೆ ಅದನ್ನು ಕೇಳಿಸ್ಕೊಳ್ಬೇಕು ಎನಿಸ್ತಾ ಇರಲಿಲ್ಲ. ಅವಳ ಪ್ರತಿಕ್ರಿಯೆಯ ಬಗ್ಗೆ ಗಮನಿಸುತ್ತಾ ಜಗದೀಶ್ ಮುಂದಿನ ರಜೆ ಕಾರ್ಯಕ್ರಮ ಹಾಕುವ ಬಗ್ಗೆ ಯೋಚಿಸ್ತಾ ಇದ್ದ. ಆದರೆ ಏನಿತ್ತೋ ಅದು ಇದ್ದೇ ಇತ್ತು. ಹಣವಂತೂ ಬರ್ತಾ ಇತ್ತು. ಅದು ನಯನಾಳಿಗೆ ಬಹಳ ಇಷ್ಟವಾಗ್ತಾ ಇತ್ತು. ಆದರೆ ವಾಸ್ತವದ ಸಂಗತಿ ಏನಂದ್ರೆ ಅವಳಿಗೆ ಮಹಾನಗರದ ಜೀವನ ಶೈಲಿಯ ಕೊರತೆ ಅನಿಸ್ತಾ ಇತ್ತು. ಇಲ್ಲಿರುವ ಮಹಿಳೆಯರು ಹೇಗೆ ಖುಷಿಯಿಂದ ಇರುತ್ತಾರೆಂದು ಅವಳಿಗೆ ಆಶ್ಚರ್ಯ ಆಗ್ತಾ ಇತ್ತು. ಅಲ್ಲಿರುವ ಶಾಂತ ವಾತಾವರಣದಲ್ಲಿ ಅವಳಿಗೆ ಸುಖಾನುಭವ ಆಗದೆ ಏನೋ ಕಳೆದುಕೊಂಡಂತೆ ಅನಿಸ್ತಾ ಇತ್ತು. ಅಲ್ಲಿ ಯಾವುದೇ ಮಾಲ್ಗಳಿರಲಿಲ್ಲ, ಮಲ್ಟಿಪ್ಲೆಕ್ಸ್ಗಳಿರಲಿಲ್ಲ. ಅವಿಲ್ಲದೆ ಇಲ್ಲಿ ಅವರು ಹೇಗೆ ತಾನೇ ಇರ್ತಾರೋ. ಅಂದು ಭಾನುವಾರವಾಗಿತ್ತು. ಅವರ ಮದುವೆಯಾಗಿ ಎರಡು ತಿಂಗಳು ಪೂರ್ತಿಯಾದ ಖುಷಿಯಲ್ಲಿ ಕೇಕ್ ಕೂಡ ಕತ್ತರಿಸಲಾಗಿತ್ತು. ಐದಾರು ಜನ ಸಹೋದ್ಯೋಗಿಗಳಿಗೆ ಊಟಕ್ಕೂ ಆಹ್ವಾನಿಸಲಾಗಿತ್ತು. ರಾತ್ರಿ ಅವಳು ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಗೆಳತಿಯ ಚಿತ್ರಗಳನ್ನು ನೋಡ್ತಾ ಇದ್ಲು. ಅವಳು ಬೆಂಗಳೂರಿನ ಯಾವುದೋ ಒಂದು ಮಾಲ್ನಲ್ಲಿ ಸುತ್ತಾಡುತ್ತಾ ತೆಗೆದಿದ್ದ ಚಿತ್ರಗಳಾಗಿದ್ದವು. ಆಕಸ್ಮಿಕವಾಗಿ ಅವಳಿಗೆ ತನ್ನ ಜೀವನ ವ್ಯರ್ಥವಾಗುತ್ತಿದೆ ಎನಿಸಿತು. ಅವಳು ತನ್ನ ಕೆಟ್ಟು ಹೋದ ಮೂಡು ಬಗ್ಗೆ ಜಗದೀಶ್ಗೆ ಆ ವಿಷಯ ತಿಳಿಸಿದಳು. ಜಗದೀಶ್ ಪ್ರತಿಯೊಂದು ರೀತಿಯಲ್ಲೂ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಪ್ರಯತ್ನಿಸಿದ. ಆದರೆ ನಯನಾಳ ತಲೆಯಲ್ಲಿ ಭೂತ ಸವಾರಿಯಾದಂತೆ ಕಾಣ್ತಾ ಇತ್ತು. ನಯನಾಳಿಗೆ ಅವಳ ತಾಯಿ ಮೊದಲೇ ಸೂಚನೆ ಕೊಟ್ಟಿದ್ದರು. ಅವನ ನೌಕರಿ ಯಾವುದೋ ರಾಜ್ಯದ ಕಾಡಿನಲ್ಲಿ ಗಣಿ ಪ್ರದೇಶದಲ್ಲಿ ಇರುತ್ತದೆ, ನೋಡು, ವಿಚಾರ ಮಾಡು ಎಂದು ಹೇಳಿದ್ದರು. ಆದರೆ ನಯನಾಳಿಗೆ ಅವನ ದೊಡ್ಡ ಮೊತ್ತದ ಸಂಬಳ ಆಕರ್ಷಿತಗೊಳಿಸ್ತಾ ಇತ್ತು. ಆದರೆ ಈಗ ಅವಳಿಗೆ ಎಲ್ಲವೂ ನೀರಸ ಎನಿಸ್ತಾ ಇತ್ತು. ಅಲ್ಲಿನ ಜನರು, ಅಲ್ಲಿನ ಪರಿಸರ ಹಾಗೂ ಸ್ವತಃ ಜಗದೀಶ್ ಕೂಡ. ಅವಳ ಪ್ರೀತಿಯ ಅಮಲು ದುತ್ತೆಂದು ಇಳಿದು ಹೋಗಿತ್ತು. ಆ ಭಾನುವಾರದಂದು ಅವಳು ಅವನಿಗೆ ಸ್ಪಷ್ಟಪಡಿಸಿದಳು, ನಾನೆಂದು ಕಾಯಮಾಗಿ ಇಲ್ಲಿರಲು ಆಗುವುದಿಲ್ಲ. ಕೆಲವೇ ದಿನಗಳಲ್ಲಿ ಅವಳು ಜಗದೀಶ್ಗೆ ಮತ್ತೊಂದು ವಿಷಯ ತಿಳಿಸಿದಳು. ಕಂಪನಿ ಈಗ ವರ್ಕ್ ಫ್ರಮ್ ಹೋಮ್ಗೆ ಒಪ್ಪಿಗೆ ಸೂಚಿಸ್ತಾ ಇಲ್ಲ, ಕಂಪ್ನಿಗೆ ಬಂದು ಕೆಲಸ ಮಾಡಿ ಎಂದು ಸೂಚಿಸ್ತಾ ಇದ್ದಾರೆ. ಈಗ ನಾನು ಬೆಂಗಳೂರಿಗೆ ಹೋಗಿ ಕೆಲಸ ಮಾಡಲೇಬೇಕಿದೆ ಎಂದಳು. ಅವಳ ಹೇಳಿಕೆ ಜಗದೀಶ್ಗೆ ಸ್ವಲ್ಪನೂ ಅಚ್ಚರಿ ತರಲಿಲ್ಲ. ಆಯಿತು, ನಿನ್ನಿಚ್ಛೆಯಂತೆ ಆಗಲಿ ಎಂದ. ಅವಳ ಸಂತೋಷಭರಿತ ಮುಖ ಜಗದೀಶ್ಗೆ ಉದಾಸತನ ಮೂಡಿಸುತ್ತಿತ್ತು. ನಾನು ಮೇಲಿಂದ ಮೇಲೆ ಬರ್ತಾ ಇರ್ತೀನಿ ಎಂದು ಹೇಳಿ ಜಗದೀಶ್ನನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದಳು. ಜಗದೀಶ್ ಅವಳನ್ನು ರಾಂಚಿ ಏರ್ಪೋರ್ಟ್ ತನಕ ಕಳುಹಿಸಲು ಹೋಗಿದ್ದ.
ಬೆಂಗಳೂರಿನಲ್ಲಿ ವಾಸಿಸಲು ಫ್ಲ್ಯಾಟ್ ಹಾಗೂ ಇತರೆ ವ್ಯವಸ್ಥೆಗಳಿಗಾಗಿ ಅವನು ಹಣ ಸಹ ಕಳುಹಿಸಿಕೊಟ್ಟ. ನಯನಾಳ ಕೆಲಸ ಹೇಳಿಕೊಳ್ಳುವಂಥದ್ದೇನಲ್ಲ. ಅವಳು ಅತ್ಯಂತ ವೈಭವಯುತವಾಗಿ ಜೀವಿಸುವ ಯೋಚನೆ ಮಾಡಿದಂತೆ ಸಂಬಳವೇನೂ ಬರ್ತಾ ಇರಲಿಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಯನ ಸಕ್ರಿಯವಾಗಿದ್ದಳು. ಬೆಂಗಳೂರಿನ ವಿಶಿಷ್ಟ ಜಾಗದಲ್ಲಿ ಸುತ್ತಾಡಿದ ಫೋಟೋಗಳು ಪ್ರತ್ಯಕ್ಷವಾಗುತ್ತಿದ್ದವು. ಅವಳು ಎಷ್ಟು ಖುಷಿಯಿಂದ ಕಂಡು ಬರ್ತಾ ಇದ್ಲೋ, ಜಗದೀಶ್ ಮಾತ್ರ ಅಷ್ಟೇ ಉದಾಸ ಚಿಂತಾಕ್ರಾಂತನಾಗಿ ಕಾಣುತ್ತಿದ್ದ. ಅವನಿಗೆ ತನ್ನ ವೈವಾಹಿಕ ಜೀವನದ ಅಂಧಕಾರ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು. ವೃದ್ಧ ಕೆಲಸದಾಕೆ ಅವನಿಗೆ ಅಡುಗೆ ಮಾಡಿ ಬಡಿಸ್ತಾ ಇದ್ಲು. ಕಾಲೋನಿಯ ಎಲ್ಲ ಮಹಿಳೆಯರು ಒಬ್ಬ ಒಳ್ಳೆಯ ವ್ಯಕ್ತಿಯ ಜೀವನ ಹಾಳು ಮಾಡಿ ಹೋಗಿದ್ದಕ್ಕೆ ಅವಳನ್ನೇ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರು. ಮನುಷ್ಯನೊಬ್ಬ ಮಾನಸಿಕವಾಗಿ ಸ್ಥಿರವಾಗಿದ್ದಾಗ ಮಾತ್ರ ತನ್ನ ಕಾರ್ಯಕ್ಷೇತ್ರದಲ್ಲೂ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಬಹುದು. ಜಗದೀಶ್ ಯಾವಾಗಲೂ ದುಃಖಿತನೆಂಬಂತೆ ಉದಾಸನೆಂಬಂತೆ ಇರ್ತಾ ಇದ್ದ. ಕಲ್ಲಿದ್ದಲ ಗಣಿಯಲ್ಲಿ ಅವನು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾದ ಅಗತ್ಯ ಇತ್ತು. ಆದರೆ ಅದಕ್ಕೆ ತದ್ವಿರುದ್ಧ ಎಂಬಂತೆ ಇರ್ತಾ ಇದ್ದ. ಆ ದಿನ ಗಣಿಯಲ್ಲಿ ಮೈನ್ಸ್ ಇನ್ಸ್ಪೆಕ್ಷನ್ಗಾಗಿ ಯಾವುದೋ ಒಂದು ಟೀಮ್ ಬಂದಿತ್ತು. ನಯನ ಬೆಂಗಳೂರಿಗೆ ಹೊರಟು ಹೋಗಿ ಆರು ತಿಂಗಳಾಗುತ್ತಾ ಬಂದಿತ್ತು. ಆದರೆ ಯಾಕೋ ಏನೋ ನಯನಾಳ ವರ್ತನೆಯಲ್ಲಿ ತನ್ನ ಬಗ್ಗೆ ಯಾವುದೇ ಪ್ರೀತಿಯನ್ನು ಕಂಡುಕೊಂಡಿರಲಿಲ್ಲ. ಟೀಮ್ನವರು ಕೇಳಿದ ಪ್ರಶ್ನೆಗೆ ಅವನು ಅಸ್ಪಷ್ಟ ಗೊಂದಲಕಾರಿ ಉತ್ತರ ಕೊಡ್ತಾ ಇದ್ದ. ಅವನ ಜೊತೆಗಿದ್ದ ಪರ್ಸನಲ್ ಮ್ಯಾನೇಜರ್ ಪ್ರೇರಣಾ ಅವನ ಮಾತುಗಳಿಗೆ ಸ್ಪಷ್ಟನೆ ಕೊಡುತ್ತಾ ತಂಡದವರ ಗೊಂದಲ ನಿವಾರಣೆ ಮಾಡುವ ಪ್ರಯತ್ನ ನಡೆಸಿದಳು. ಪ್ರೇರಣಾಳಿಗೆ ಜಗದೀಶ್ನ ಮನಸ್ಥಿತಿಯ ಅರಿವಿತ್ತು. ಆದರೆ ಇವತ್ತು ಮಾತ್ರ ಅವನ ಸ್ಥಿತಿ ಹೆಚ್ಚೇ ತೊಂದರೆಯಿಂದ ಕೂಡಿತ್ತು. ಗಣಿಯಲ್ಲಿ ಸಾಗುತ್ತಿದ್ದಾಗ ಎತ್ತರದ ದಾರಿಯಲ್ಲಿ ಜಗದೀಶ್ ಕಾಲ್ಜಾರಿ ಕತ್ತರಿಸಲ್ಪಟ್ಟ ಕಲ್ಲಿದ್ದಿನ ಸಡಿಲವಾದ ರಾಶಿಯ ಮುಖಾಂತರ ಕೆಳಗೆ ಜಾರಿದ. ಬಾಸ್ ಪ್ರೇರಣಾಗೆ ಸೂಚನೆ ಕೊಡುತ್ತಾ ಹೇಗಾದರೂ ಮಾಡಿ ಜಗದೀಶ್ನನ್ನು ಕಾಪಾಡಬೇಕು, ಡಾಕ್ಟರ್ ಹಾಗೂ ಆಂಬ್ಯುಲೆನ್ಸ್ನ ವ್ಯವಸ್ಥೆ ಮಾಡಬೇಕೆಂದು ಹೇಳಿದರು. ಅವರು ಅಲ್ಲಿಗೆ ಬಂದಿದ್ದ ಟೀಮ್ ಮುಂದೆ ಜಗದೀಶ್ ನಮ್ಮ ಅತ್ಯಂತ ನಿಪುಣ ಆಫೀಸರ್ಗಳಲ್ಲಿ ಒಬ್ಬರು ಎಂದು ಹೇಳಿ ಟೀಮ್ನವರಿಗೆ ಜಗದೀಶ್ನ ಪ್ರಾಮಾಣಿಕ ಕೆಲಸದ ಬಗ್ಗೆ ವಿವರಣೆ ಕೊಟ್ಟರು. ಕಲ್ಲಿದ್ದಲು ಗಣಿಗಳಲ್ಲಿ ಚಿಕ್ಕಪುಟ್ಟ ಅವಕಾಶಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳಲಾಗುತ್ತದೆ, ಏಕೆಂದರೆ ಯಾವುದೇ ದೊಡ್ಡ ದುರಂತ ಸಂಭವಿಸದಿರಲಿ ಎನ್ನುವುದು ಇದರ ಹಿಂದಿನ ಎಚ್ಚರಿಕೆಯಾಗಿರುತ್ತದೆ. ಜಗದೀಶ್ನ ಬಲಗಾಲಿನ ಮೂಳೆಗೆ ಏಟಾಗಿತ್ತು ಹಾಗೂ ಕೈಕಾಲಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದವು. ಮುಖಕ್ಕೂ ತರಚಿದ ಗಾಯವಾಗಿತ್ತು. ಹೀಗಾಗಿ ಅವನೀಗ ಬೆಡ್ ರೆಸ್ಟ್ಗೆ ದಾಖಲಾಗಿದ್ದ. ಆಸ್ಪತ್ರೆಯಲ್ಲಿರುವಷ್ಟು ದಿನ ಪ್ರೇರಣಾ ಅವನ ಜೊತೆಗೆ ಇದ್ದಳು. ಮತ್ತೆ ಕೆಲವು ಸಿಬ್ಬಂದಿಗಳು ಆಗಾಗ ಬಂದು ಹೋಗ್ತಾ ಇದ್ರು. ಅವನು ಮನೆಗೆ ಹೋಗುವ ತನಕ ಈ ದುರಂತದ ವಿಷಯ ಕಾಲೋನಿಯ ಮಹಿಳೆಯರಿಗೆಲ್ಲ ಗೊತ್ತಾಗಿ ಹೋಗಿತ್ತು. ಚಿಕ್ಕ ಪುಟ್ಟ ಸ್ಥಳಗಳಲ್ಲಿ ಪರಸ್ಪರರ ಆತ್ಮೀಯ ಗುಣದಿಂದಾಗಿ ಆ ಸ್ಥಳಗಳು ಅಷ್ಟು ಸುಂದರವಾಗಿ ಕಾಣುತ್ತವೆ. ಅಲ್ಲಿ ಎಲ್ಲರಿಗೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾರೆ. ನಯನಾಳಿಗೆ ಇದೇ ಸಂಗತಿ ಅಷ್ಟಾಗಿ ಹಿಡಿಸ್ತಾ ಇರಲಿಲ್ಲ. ಅದು ತಮ್ಮಂಥವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತದೆ ಎಂದು ಭಾವಿಸ್ತಾ ಇದ್ಲು.
ಪ್ರೇರಣಾಳಿಗೆ ಮಾತು ಮಾತಿನಲ್ಲಿ ಗೊತ್ತಾದ ಒಂದು ವಿಷಯವೆಂದರೆ ಅಂದು ಜಗದೀಶ್ನ ಜನ್ಮದಿನ. ಆದರೆ ಕಳೆದೆರಡು ದಿನಗಳಿಂದ ನಯನ ಅವನಿಗೆ ಫೋನ್ ಕೂಡ ಮಾಡಿರಲಿಲ್ವಂತೆ. ಆದರೆ ಆ ಎರಡು ದಿನಗಳಲ್ಲಿ ಅವನ ಕ್ರೆಡಿಟ್ ಕಾರ್ಡ್ನಿಂದ ಸಾಕಷ್ಟು ಮೊತ್ತ ಖರ್ಚಾದ ಸಂದೇಶಗಳು ಅವನ ಮೊಬೈಲ್ಗೆ ಬಂದಿತ್ತು. ಮನೆಗೆಲಸದ ವೃದ್ಧೆ ತನ್ನ ಮನೆ ಯಜಮಾನನನ್ನು ಹೇಗೆ ಆರೈಕೆ ಮಾಡಬೇಕೆಂದು ಹೆದರಿ ಹೋಗಿದ್ದಳು. ಅಕ್ಕಪಕ್ಕದ ಮಹಿಳೆಯರು ಹಗಲು ಹೊತ್ತಿನಲ್ಲಿ ಅವನ ಊಟ ತಿಂಡಿಯ ವ್ಯವಸ್ಥೆ ಮಾಡ್ತಾ ಇದ್ರು. ರಾತ್ರಿ ಪ್ರೇರಣಾ ಡಿನ್ನರ್ಗೆ ಸಹಾಯ ಮಾಡುತ್ತಾ ಜನ್ಮದಿನದಂದು ಕೇಕ್ ಒಂದನ್ನು ತಂದು ಜಗದೀಶ್ನ ಚಿಂತೆಯನ್ನು ದುಃಖವನ್ನು ಅಷ್ಟಿಷ್ಟು ಕಡಿಮೆ ಮಾಡಲು ಪ್ರಯತ್ನಿಸಿದಳು. ಈ ಮಧ್ಯೆ ಜಗದೀಶ್ನ ಮನೆಯಲ್ಲಿ ಕೇಕ್ ಕತ್ತರಿಸಿದ ಫೋಟೋವೊಂದನ್ನು ಪಕ್ಕದ ಮನೆಯ ಮಹಿಳೆಯೊಬ್ಬಳು ನಯನಾಳಿಗೆ ಕಳುಹಿಸಿದಳು. ಆಶ್ಚರ್ಯದ ಸಂಗತಿ ಎಂಬಂತೆ ನಯನ ಅವಳಿಗೆ ಸಂದೇಶ ಕಳುಹಿಸಿ, ಜಗದೀಶ್ ಪಕ್ಕದಲ್ಲಿ ಕೇಕ್ ಕಟ್ ಮಾಡಲು ನೆರವಾಗ್ತಾ ಇರುವ ಯುವತಿ ಯಾರೆಂದು ಅವಳು ಕೇಳಿದಳು. ಪಕ್ಕದ ಮನೆಯ ಹೆಂಗಸಿಗೆ ಅವಳು ಕೇಳಿದ ಪ್ರಶ್ನೆ ಬಹಳ ಅಸಹಜ ಎನಿಸಿತು. ಪತ್ನಿಯಾದವಳಿಗೆ ಗಂಡನ ಕಾಲಿಗೆ ಹಾಕಿದ ಪ್ಲಾಸ್ಟರ್ ಕಾಣಿಸದೆ ಪಕ್ಕದಲ್ಲಿ ಕುಳಿತ ಯುವತಿ ಮಾತ್ರ ಕಾಣಿದ್ದು ಬಹಳ ಆಶ್ಚರ್ಯವೆನಿಸಿತು. ಬಹಳ ವಿಚಾರವಂತ ಮಹಿಳೆಯಾಗಿದ್ದ ಅವಳಿಗೆ ಜಗದೀಶ್ನ ಹೆಂಡತಿ ನೌಕರಿಯ ನೆಪದಲ್ಲಿ ಬೆಂಗಳೂರಿನಲ್ಲಿ ವೈಭವದ ಜೀವನ ನಡೆಸ್ತಾ ಇದ್ದಾಳೆಂದು ತಿಳಿಯಿತು. ಪ್ರೇರಣಾ ಜಗದೀಶ್ ಬಗ್ಗೆ ಹೆಚ್ಚುವರಿ ಕಾಳಜಿ ತೋರಿಸ್ತಾ ಇದ್ಲು. ಕಾಲೋನಿಯಲ್ಲಿ ಎಲ್ಲರೂ ವಿವಾಹಿತರಾಗಿದ್ದರೆ ಅವಳಿನ್ನೂ ಅವವಿವಾಹಿತೆಯಾಗಿದ್ದಳು. ಜಗದೀಶ್ ಮದುವೆಯಾಗಿದ್ದು ಕೂಡ ಅವವಿವಾಹಿತನಂತೆ ಜೀವನ ನಡೆಸ್ತಾ ಇದ್ದ. ಆ ದಿನ ಅವಳು ತಡರಾತ್ರಿಯ ತನಕ ಅಲ್ಲಿಯೇ ಉಳಿದು ಜಗದೀಶನಿಗೆ ಔಷಧಿ ಮಾತ್ರೆ ಕೊಟ್ಟು ತನ್ನ ಕ್ವಾರ್ಟರ್ಸ್ಗೆ ವಾಪಸ್ ಹೋಗಿದ್ದಳು. ಮರುದಿನ ಬೆಳಿಗ್ಗೆ ಅವಳು ತಿಂಡಿ ಹಾಗೂ ಫ್ಲಾಸ್ಕ್ನಲ್ಲಿ ಚಹಾ ತೆಗೆದುಕೊಂಡು ಜಗದೀಶ್ನ ಕ್ವಾರ್ಟರ್ಸ್ಗೆ ಬಂದಳು. ಪ್ರೇರಣಾ ಕೆಲಸದಾಕಿಯ ಸಹಾಯದಿಂದ ಅವನನ್ನು ಎಬ್ಬಿಸಿ ಕೂರಿಸ್ತಾ ಇದ್ಲು. ಅಷ್ಟರಲ್ಲಿ ನಯನಾಳ ಫೋನ್ ಬಂತು. ನಿನ್ನೆಯಂತೂ ಚೆನ್ನಾಗಿ ಪಾರ್ಟಿ ಮಾಡಿದ್ರೆ ನಿಮ್ಮೊಂದಿಗೆ ಕುಳಿತು ಕೇಕ್ ಕತ್ತರಿಸ್ತಾ ಇದ್ದ ಅವಳು ಯಾರು? ನನ್ನ ಬೆನ್ನ ಹಿಂದೆ ನೀವು ಈ ರೀತಿಯ ಪ್ರೀತಿಯ ಚೆಲ್ಲಾಟ ನಡೆಸ್ತೀರೆಂದು ನಾನು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ನೀವು ನೋಡಲು ಬಹಳ ಮುಗ್ಧರು, ಆದರೆ ಒಳಗೊಳಗೆ. ನಯನಾಳ ವ್ಯಂಗ್ಯಭರಿತ ಬಾಣಗಳು ಅವನ ಎದೆಯನ್ನು ಸೀಳುತ್ತಿದ್ದವು. ಅವಳಾಡಿದ ಎಲ್ಲ ಮಾತುಗಳು ಕೋಣೆಯಲ್ಲಿ ಪ್ರತಿಧ್ವನಿಸ್ತಾ ಇದ್ದವು. ಪ್ರೇರಣಾಳ ಮುಂದೆ ಅವನ ಕುಟುಂಬದ ಪೊಳ್ಳುತನ ಬಯಲಾಗಿತ್ತು. ಆದರೆ ಅವನು ಮಾತ್ರ ಏನೂ ನಡೆದೇ ಇಲ್ಲ ಎಂಬಂತೆ ಅದನ್ನು ಬಚ್ಚಿಟ್ಟುಕೊಂಡು ಹೋಗ್ತಾ ಇದ್ದ. ಜಗದೀಶ್ ಅವಳ ಪಾಲಿಗೆ ಹಾ ಹ್ಞೂ ಹೊರತಾಗಿ ಬೇರೇನೂ ಹೇಳ್ತಾ ಇರಲಿಲ್ಲ. ನಯನಾಳ ಮಾತಿನ ವೈಖರಿ ಮೇರೆ ಮೀರುತ್ತಲೇ ಇತ್ತು. ಹೆಣ್ಣು ಅಬಲೆ ಎಂದು ಯಾರ್ ತಾನೇ ಹೇಳ್ತಾರೆ? ನಯನಾಳ ಶುಷ್ಕ ವರ್ತನೆಯಿಂದಂತೂ ಹಾಗೆಯೇ ಅನಿಸ್ತಾ ಇತ್ತು. ಅವಳಲ್ಲಿ ಸಂವೇದನಾಶೀಲತೆಯಾಗ್ಲಿ ಪ್ರೀತಿಯಾಗ್ಲಿ ಇರಲಿಲ್ಲ. ನಾನೀಗ ತೊಂದರೆಯಲ್ಲಿದ್ದೇನೆ, ಮಾತನಾಡಲು ಕಷ್ಟ ಆಗ್ತಾ ಇದೆ. ನೀನು ಇಷ್ಟಪಟ್ಟರೆ ಆಮೇಲೆ ಕಾಲ್ ಮಾಡ್ತೀನಿ.
ಇಲ್ಲ ಕೇಳಿ, ನಿಮ್ಮ ಕ್ರೆಡಿಟ್ ಕಾರ್ಡ್ನ ಲಿಮಿಟನ್ನು ಹೆಚ್ಚಿಸಿ. ನನಗೆ ಒಂದು ದೊಡ್ಡ ಸ್ಕ್ರೀನ್ನ ಟಿ ವಿ ತೆಗೆದುಕೊಳ್ಳಬೇಕಾಗಿದೆ. ನಿಮ್ಮ ಕಾರ್ಡ್ನ ಲಿಮಿಟ್ ಮುಗಿದು ಹೋಗಿದೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಖರ್ಚುಗಳು ಸಾವಿರಾರು ಇರುತ್ತವೆ. ಅದು ನಿಮ್ಗೆ ಹೇಗೆ ಗೊತ್ತಾಗಬೇಕು? ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಶಾಪಿಂಗ್ ಹೋಗಿದ್ದೆ. ಅಲ್ಲಿ ನೋಡಿದರೆ ನಿಮ್ಮ ಕಾರ್ಡ್ ಡಿಕ್ಲೈನ್ ಆಯಿತು. ನನಗಲ್ಲಿ ಎಲ್ಲರೆದುರು ನಾಚಿ ತಲೆ ತಗ್ಗಿಸುವ ಹಾಗಾಯಿತು. ನಿಮಗೆ ನನ್ನ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ. ನಯನ ಮಾತನಾಡ್ತಲೇ ಇದ್ಲು. ಜಗದೀಶನ ಹೃದಯದಲ್ಲಿ ಇನ್ನಷ್ಟು ರಂಧ್ರಗಳಾಗುತ್ತಾ ಹೊರಟಿತ್ತು. ಅವಳು ಒಂದ್ಸಲ ತನ್ನ ಬಗ್ಗೆ ಮಾತನಾಡಲಿಲ್ಲ. ಕೇವಲ ಹಣದ ಬಗೆಗಷ್ಟೇ ಸಂಬಂಧ ಉಳಿದುಕೊಂಡಿದೆಯಾ? ಆ ಎಲ್ಲ ವಿಷಯಗಳು ಪ್ರೇರಣಾಳ ಗಮನಕ್ಕೂ ಬಂದು ಬಿಟ್ಟಿದ್ದವು. ಹಾಗಾಗಿ ಅವಳ ಮನಸ್ಸು ರೋಧಿಸ್ತಾ ಇತ್ತು. ಸಂಜೆಯಾಗುವ ಹೊತ್ತಿಗೆ ಅವನ ತಾಯಿ ತಂದೆಯರು ಅವನ ಕ್ವಾರ್ಟರ್ಸ್ಗೆ ಬಂದು ತಲುಪಿದರು. ಜಗದೀಶ್ನ ತಾಯಿ ತಂದೆ ಬಂದಿದ್ರಿಂದ ಪ್ರೇರಣಾಳಿಗೂ ನಿಶ್ಚಿಂತೆಯಾಗಿತ್ತು. ಜಗದೀಶ್ನ ತಾಯಿಗೆ ತನ್ನ ಸೊಸೆ ಮಗನ ಜೊತೆ ಇಲ್ಲವೆನ್ನುವುದು ಕೂಡ ಗೊತ್ತಿರಲಿಲ್ಲ. ಬೆಂಗಳೂರಿಗೆ ಹೋಗಿರುವ ವಿಷಯವನ್ನು ಮಗ ಅವರಿಗೆ ತಿಳಿಸಿರಲಿಲ್ಲ. ಹಾಗೆ ತಿಳಿಸುವುದು ತನ್ನದೇ ಸೋಲು ಎನ್ನುವುದು ಅವನಿಗೆ ಗೊತ್ತಿತ್ತು. ಹಾಗಾಗಿ ಅವನು ತನ್ನ ವೈವಾಹಿಕ ಜೀವನದ ಯಾವುದೇ ಕಹಿ ಸತ್ಯವನ್ನು ಅವರ ಮುಂದೆ ಹೇಳ್ತಾ ಇರಲಿಲ್ಲ. ಈಗ ಅಮ್ಮನ ಮುಂದೆ ಎಲ್ಲ ವಿಷಯಗಳು ತಿಳಿದು ಹೋದಾಗ ಅವನಿಗೂ ಅಷ್ಟಿಷ್ಟು ನಿರಾಳ ಎನಿಸಿತು. ತನ್ನ ಅನಾರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚಾಗಿ ಅದು ಇನ್ನೂ ಬಹುಬೇಗ ಗುಣವಾಗುತ್ತದೆ ಎನಿಸತೊಡಗಿತು. ಜಗದೀಶ್ನ ತಾಯಿ ಸೊಸೆ ನಯನಾಳಿಗೆ ಫೋನ್ ಮಾಡಿ, ನೀನು ಗಂಡನ ಜೊತೆಗಿದ್ದು ಅವನ ಆರೋಗ್ಯ ನೋಡಿಕೊಳ್ಳುವುದು ಬಿಟ್ಟು ಅಲ್ಲಿಯೇ ಏಕೆ ಇದ್ದೀಯಾ ಎಂದು ಕೇಳಿದರು. ಅವಳಿಗೂ ಈ ವಿಷಯ ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ಗಂಡನ ಬಳಿ ಇಲ್ಲವೆನ್ನುವುದು ಅವರ ಗಮನಕ್ಕೆ ಬಂದಿತು. ನಯನ ಮುಗ್ಧತೆಯಿಂದ, ಅತ್ತೆ, ನನ್ನ ಬಳಿ ಈಗ ಬೆಂಗಳೂರಿನಿಂದ ರಾಂಚಿಗೆ ಬರಲು ಫ್ಲೈಟ್ ಚಾರ್ಜ್ ಕೊಡುವಷ್ಟು ಹಣ ಕೂಡ ಇಲ್ಲ. ಜಗದೀಶ್ನ ಕ್ರೆಡಿಟ್ ಕಾರ್ಡ್ನ ಲಿಮಿಟ್ ಈ ತಿಂಗಳು ಮುಗಿದು ಹೋಗಿದೆ ಎಂದಳು. ಜಗದೀಶ್ನ ತಾಯಿ ತಂದೆ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಇದೆಂಥ ಮಾನಸಿಕತೆ ಇವಳದ್ದು ಎಂದು ಯೋಚಿಸಿ ಅವಳಿಗೆ ಫ್ಲೈಟ್ ಟಿಕೆಟ್ ಮಾಡಿಸಿ ಅದನ್ನು ಕಳುಹಿಸಿಕೊಟ್ರು. ಆ ಉಪಕಾರಕ್ಕಾಗಿ ಅವಳು ಗಂಡನಿದ್ದ ಪೀಪಲ್ ವರ್ಕ್ ಕ್ವಾರ್ಟರ್ಸ್ಗೆ ಬಂದಳು. ಹಲವು ತಿಂಗಳ ಬಳಿಕ ಹೆಂಡತಿಯನ್ನು ಕಂಡು ಜಗದೀಶನಿಗೆ ಬಹಳ ಸಂತೋಷವಾಯಿತು. ಅವನಿಗೆ ಹಳೆ ನೆನಪು ಮರುಕಳಿಸಿತು. ನಯನಾಳ ಜೊತೆಗೆ ಕಳೆದ ಆ ದಿನಗಳು ಕಣ್ಮುಂದೆ ಬಂದವು. ಆದರೆ ನಯನಾಳ ನಕಾರಗಳಿಗೆ ಕೊನೆಯೇ ಇರಲಿಲ್ಲ. ಸಾಧಾರಣ ಕುಟುಂಬದಿಂದ ಬಂದು ಸಾಧಾರಣ ನೌಕರಿ ಮಾಡುವ ಹುಡುಗಿಗೆ ಗಂಡನ ಹಣದಲ್ಲಿ ಐಷಾರಾಮಿ ಜೀವನ ನಡೆಸುವ ಉತ್ಕಟೇಚ್ಛೆ ತಲೆಗೇರಿತು. ಮನೆಗೆ ಕಾಲಿಡುತ್ತಿದ್ದಂತೆಯೇ ಅವಳಿಗೆ ಅಲ್ಲಿನ ದೂರುಗಳು ಒಂದೊಂದಾಗಿ ತಲೆ ಸೇರತೊಡಗಿದವು. ಜಗದೀಶ್ನ ಡ್ರೈವರ್ ಏರ್ಪೋರ್ಟ್ಗೆ ಅವಳನ್ನು ಕರೆದುಕೊಂಡು ಹೋಗಲು ಬಂದಿದ್ದ. ಅವನ ಜೂನಿಯರ್ ಎದುರುಗಡೆಯೇ ಅವಳು ಕಲ್ಲಿದ್ದಲಿನ ರಸ್ತೆಗಳ, ನಿರ್ಜನ ರಸ್ತೆಗಳ, ಜನರ ಮುಗ್ಧತೆಯ ಬಗ್ಗೆ ತನ್ನ ಮನದ ಕಹಿ ಮಾತುಗಳನ್ನು ಬಿಚ್ಚಿಟ್ಟಳು. ಜಗದೀಶ್ ಹಾಸಿಗೆಯಲ್ಲಿದ್ದಾನೆ. ಅವನು ನಿಸ್ಸಹಾಯಕ ಎಂಬ ವಿಷಯ ಅವಳಿಗೆ ಸ್ವಲ್ಪ ಹೊತ್ತಿನ ಬಳಿಕ ಅರಿವಿಗೆ ಬಂದಿತು. ನಂತರ ಅವಳಿಗೆ ಹೆಚ್ಚಾದ ಕೆಲಸದ ಬಗೆಗೂ ತೊಂದರೆ ಎನಿಸತೊಡಗಿತು. ಅತ್ತೆ ಮಾವನ ಎದುರೇ ಅವಳು ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸತೊಡಗಿದಳು. ನಯನ ಬಂದ ಸುದ್ದಿ ಕೇಳಿ ಕಾಲೋನಿಯ ಮಹಿಳೆಯರು ಹಾಗೂ ಜಗದೀಶನ ಸಹೋದ್ಯೋಗಿಗಳು ಭೇಟಿಯಾಗಲು ಬರತೊಡಗಿದರು.
ಎಲ್ಲರೂ ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತು ಮಾತನಾಡ್ತಾ ಇದ್ರು. ಒಳಗೆ ಜಗದೀಶ್ ಜೊತೆಗೆ ಕುಳಿತಿದ್ದ ನಯನ, ನನಗೆ ಇದೇ ವಿಷಯ ಇಷ್ಟ ಆಗೋದಿಲ್ಲ. ಇಲ್ಲಿ ಜನರು ಯಾವಾಗಲೂ ಎಲ್ಲ ವಿಷಯಗಳಲ್ಲೂ ಮೂಗು ತೂರಿಸ್ತಾರೆ. ಇಲ್ಲಿ ಪ್ರೈವಸಿ ಎನ್ನುವುದೇ ಎಲ್ಲಿದೆ? ಅಂದಹಾಗೆ ನೀವು ಕೈ ಹಿಡಿದು ಕೇಕ್ ಕತ್ತರಿಸುತ್ತಿದ್ರಲ್ಲ, ಆ ಹುಡುಗಿಯಲ್ಲಿ ಕಾಣಿಸ್ತಾ ಇಲ್ಲ ಎಂದು ಕೇಳಿದಳು. ನಯನ, ಹೀಗೆ ಮಾತನಾಡಬೇಡ. ನನಗೆ ಅಪಘಾತವಾದಾಗ ಇದೇ ಜನರು ನನ್ನ ಆರೈಕೆ ಮಾಡಲು ಬಂದಿದ್ದರು. ಪ್ರೇರಣಾಳಿಗಂತೂ ನೀನು ಸದಾ ಋಣಿಯಾಗಿರಬೇಕು ಎಂದ. ನಯನ ಬಂದು ಎರಡು ಮೂರು ದಿನಗಳ ಬಳಿಕ ಜಗದೀಶನ ತಾಯಿ ತಂದೆ ತಮ್ಮೂರಿಗೆ ಹೊರಟು ಹೋದರು. ಮಗನ ಕುಟುಂಬದಲ್ಲಿ ಮತ್ತೆ ನಗು ಮರಳಬೇಕು ಎನ್ನುವುದು ಅವರ ಇಚ್ಛೆಯಾಗಿತ್ತು. ಅಮ್ಮ ಒಂದ್ಸಲ ಹೇಳಿಯೇ ಬಿಟ್ರು, ಜಗ್ಗು, ನೀನೇ ಏಕೆ ಬೆಂಗಳೂರಿನ ಆಸುಪಾಸು ನಿನ್ನ ನೌಕರಿ ಹುಡುಕ್ಬಾರ್ದು, ಅದರಿಂದ ಸೊಸೆಗೂ ಖುಷಿಯಾಗುತ್ತದಲ್ಲ. ಅಮ್ಮ, ನಾನು ಓದಿರೋದು ಮೈನಿಂಗ್ ಇಂಜಿನಿಯರಿಂಗ್, ನನ್ನ ನೌಕರಿ ಇರೋದು ಇಂತಹ ನಗರಗಳಲ್ಲಿಯೇ. ಬೆಂಗಳೂರಿನಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಎಲ್ಲಿದೆ? ಜಗದೀಶ್ನ ಮಾತು ನಿಜವೇ ಆಗಿತ್ತು. ಮುಂದಿನ ಮೂರ್ನಾಲ್ಕು ದಿನಗಳಲ್ಲಿಯೇ ಮಹಾನಗರದ ಹಕ್ಕಿಯ ರೆಕ್ಕೆಗಳು ಅಲ್ಲಿ ಹಾರಾಡಲು ಕಾತರಿಸತೊಡಗಿದವು. ಅವಳಿಗೆ ಬೆಂಗಳೂರಿನ ಕಣ್ಣು ಕುಕ್ಕುವ ಬೆಳಕಿನ ಕೊರತೆ ಭಾಸವಾಗತೊಡಗಿತು. ಜಾರ್ಖಂಡ್ನ ಆ ಆಂತರಿಕ ಪ್ರದೇಶದ ಹಸಿರು ಕಾಡು, ವನ್ಯ ಸಂಪತ್ತಿನ ನಡುವೆ ಇದ್ದ ಕಾಲೋನಿಯ ಶಾಂತ ವಾತಾವರಣ ಮತ್ತು ಖುಷಿ ಖುಷಿಯಿಂದಿರುವ ಜನರು ಅವಳಿಗೆ ಮುಖ ಸಿಂಡರಿಸುವ ಜನ ಎಂಬಂತೆ ಭಾಸವಾಗುತ್ತಿದ್ದರು. ಬಂಗಲೆ, ಕಾರು, ಡ್ರೈವರ್ ಹಾಗೂ ಗೌರವ ಅವಳಿಗೆ ಇಷ್ಟವಾಗ್ತಾ ಇರಲಿಲ್ಲ. ಜನರ ಪ್ರೀತಿ, ವಿಶ್ವಾಸ ಹಾಗೂ ಸ್ನೇಹ ಅವಳಿಗೆ ಬಂಧನವೆಂಬಂತೆ ಅನಿಸ್ತಾ ಇದ್ದವು. ಅವಳು ಅಲ್ಲಿಂದ ಹೇಗಾದರೂ ಮಾಡಿ ಹೊರಡುವ ಉಪಾಯ ಹುಡುಕ್ತಾ ಇದ್ಲು. ಅವಳು ಎಲ್ಲರಿಗೂ ಕೇಕ್ ಕತ್ತರಿಸುವಾಗ ಜೊತೆಗಿದ್ದ ಹುಡುಗಿ ಯಾರೆಂದು ಕೇಳ್ತಾ ಇದ್ಲು. ಆದರೆ ಯಾರೊಬ್ಬರೂ ಪ್ರೇರಣಾಳ ಬಗ್ಗೆ ಹೇಳಲಿಲ್ಲ. ಆಗ ಜನರಿಗೆ ನಯನಾಳ ಜಾಗದಲ್ಲಿ ಪ್ರೇರಣಾಳೆ ಇದ್ದಿದ್ರೆ ಜಗದೀಶನ ಜೀವನ ಸುಂದರವಾಗಿರುತ್ತಿತ್ತು ಎಂದು ಅನಿಸದೇ ಇರಲಿಲ್ಲ. ಜಗದೀಶ್, ನಾನು ಕೆಲಸದ ಅಜ್ಜಿಗೆ ಎಲ್ಲ ವಿಷಯ ತಿಳಿಸಿದ್ದೇನೆ. ಅವರು ನಿನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ನನಗೆ ವಾಪಸ್ ಹೋಗಲೇಬೇಕಿದೆ. ಇಲ್ಲಿ ನನಗೆ ಉಸಿರುಗಟ್ಟಿದಂತೆ ಆಗುತ್ತದೆ. ನಾನು ಎರಡು ಮೂರು ತಿಂಗಳಲ್ಲಿ ಪುನಃ ಬರ್ತೀನಿ. ನನಗೆ ವರ್ಕ್ ಫ್ರಮ್ ಹೋಮ್ ಇಷ್ಟ ಇಲ್ಲ ಎನ್ನುವುದು ನಿನಗೆ ಗೊತ್ತೇ ಇದೆಯಲ್ಲ ಎಂದು ಹೇಳುತ್ತಾ ನಯನ ತನ್ನ ಬಟ್ಟೆಗಳನ್ನು ಬ್ಯಾಗಿಗೆ ಹಾಕತೊಡಗಿದಳು. ಜಗದೀಶ್ ಹಾಸಿಗೆಯ ಮೇಲೆ ಪ್ಲಾಸ್ಟರ್ ಹಾಕಿದ್ದ ತನ್ನ ಕಾಲನ್ನು ನೇವರಿಸುತ್ತಾ ಅವಳನ್ನೇ ನೋಡ್ತಾ ಇದ್ದ. ಕಾಲಿನ ಪ್ಲಾಸ್ಟರ್ ತೆಗೆಯಲು ಇನ್ನೂ ಐದು ವಾರಗಳ ಕಾಲ ಸಮಯವಿತ್ತು. ಭಾವುಕ ಸಂವೇದನಾಶೀಲ ಜಗದೀಶ್ ತನ್ನ ಪತ್ನಿಯ ಅವತಾರ ಕಂಡು ದಂಗಾಗಿ ಹೋಗಿದ್ದ. ಅಂತರಾಳದಲ್ಲಿ ಏನೋ ಕುಸಿಯುತ್ತಿರುವಂತೆ ಭಾಸವಾಗುತ್ತಿತ್ತು. ಹೊರಟು ನಿಂತಿದ್ದ ನಯನಾಳಿಗೆ ಅವನು ಈ ಸಲ ಏನನ್ನೂ ಹೇಳಲಿಲ್ಲ. ಅವನು ಮಗ್ಗುಲು ಬದಲಾಯಿಸಿ ಮಲಗಿದ. ತನ್ನ ಕಣ್ಣೀರು ನೋಡಿ ಅವಳು ತನ್ನನ್ನು ದುರ್ಬಲ ಎಂದು ಭಾವಿಸದಿರಲಿ ಹಾಗೂ ಇನ್ನಷ್ಟು ಮತ್ತಷ್ಟು ಮೂಕ ಶೋಷಣೆ ನಡೆಸದಿರಲಿ ಎನ್ನುವುದು ಅವನ ಮನದ ಇಚ್ಛೆಯಾಗಿತ್ತು.
ಜಗದೀಶ್ ಈ ಸಲ ಅವಳನ್ನು ತನ್ನ ಹೃದಯದಿಂದಷ್ಟೇ ವಿದಾಯ ಹೇಳಲಿಲ್ಲ, ತನ್ನ ಜೀವನದಿಂದಲೂ ವಿದಾಯ ಹೇಳಿದ. ಒಂದರ್ಥದಲ್ಲಿ ಗೃಹಸ್ಥ ಜೀವನದಿಂದ ಅವನಿಗೂ ಸಾಕಾಗಿ ಹೋಗಿತ್ತು. ಒಂದು ಕಡೆ ಅವಳಿಗೂ ಇಷ್ಟ ಇಲ್ಲದ ಜೀವನ, ಇನ್ನೊಂದು ಕಡೆ ಅವಳನ್ನು ಬಿಟ್ಟಿರಲಾರದೆ ಜನಗಳ ಸಾವಿರ ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗದೆ ಆತ ಚಡಪಡಿಸ್ತಾ ಇದ್ದ. ಎಲ್ಲದಕ್ಕೂ ಉತ್ತರ ಎಂಬಂತೆ ವಿಚ್ಛೇದನ ಪತ್ರ ಕಳುಹಿಸುತ್ತಾನೆ. ನಯನ ಬೆಂಗಳೂರು ತಲುಪಿದ ಒಂದೇ ವಾರದಲ್ಲಿ ಜಗದೀಶ್ ಅವಳಿಗೆ ಯಾವುದೇ ವಿಷಯವನ್ನು ತಿಳಿಸದೆ ವಿಚ್ಛೇದನ ಪತ್ರವನ್ನು ಕಳುಹಿಸುತ್ತಾನೆ. ನಯನ ಗಂಡನ ಈ ನಡೆಯನ್ನು ಕನಸಿನಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ. ಅವಳು ಅವನ ಹಣದಲ್ಲಿ ಐಷಾರಾಮಿ ಜೀವನ ನಡೆಸಲು ಯೋಚಿಸ್ತಾ ಇದ್ಲು. ಆದರೆ ಹಳ್ಳಿ ಹುಡುಗನಂತೆ ಕಾಣುವ ಮುಗ್ಧ ಜಗದೀಶ್ ವಜ್ರದ ಹಾಗೆ ಕಠಿಣ ಮನಸ್ಸಿನವನಾಗುತ್ತಾನೆಂದು ಅವಳು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಅವನನ್ನು ಭಾವುಕ ಮೂರ್ಖನನ್ನಾಗಿಸಿ ತನ್ನದೆಲ್ಲವನ್ನು ಸಾಧಿಸಿಕೊಳ್ಳಬೇಕೆಂದು ನಯನ ಯೋಚಿಸಿದ್ದಳು. ಜೀವನಾಂಶ ಎಂದು ಅವನಿಂದ ಐವತ್ತು ಲಕ್ಷ ಹಣವನ್ನು ಲೂಟಿ ಮಾಡಿದ್ಲು. ಆದರೆ ದರ್ಬಾರ್ ಜೀವನ ಮಾಡ್ತಾ ಇದ್ದ ಅವಳಿಗೆ ಆ ಹಣ ಒಂದು ವರ್ಷಕ್ಕೂ ಸಾಕಾಗ್ಲಿಲ್ಲ. ಕೈಕಾಲಿ ಆಗ್ತಾ ಇದ್ದಂತೆ ಮುಂದೇನು ಎಂಬ ಪ್ರಶ್ನೆ ಕಾಡತೊಡಗಿತು. ಅವಳಿಗೆ ಜೀವನದ ವೈಭೋಗ ಅನುಭವಿಸುವ ನೆನಪಾಗ್ತಾ ಇತ್ತು. ಆದರೆ ಜೀವನ ಮತ್ತೆ ಮತ್ತೆ ಅವಕಾಶ ಕೊಡುವುದಿಲ್ಲ ಎಂಬುದು ಮನವರಿಕೆಯಾಗಿತ್ತು. ಇತ್ತ ಜಗದೀಶ್ನನ್ನು ಮದುವೆಯಾಗಲು ಪ್ರೇರಣಾ ಮುಂದೆ ಬರ್ತಾಳೆ. ಕಾಲೋನಿಯವರಿಗೆ ಜಗದೀಶ್ ಹಾಗೂ ಪ್ರೇರಣಾ ಒಳ್ಳೆಯ ಜೋಡಿ ಎಂದು ಯಾವತ್ತೇ ಅನಿಸಿತ್ತು. ಆದರೆ ಈಗ ಅದು ನಿಜವಾಗುತ್ತಿರುವುದು ಕಂಡು ಅವರೆಲ್ಲರ ಮನದಲ್ಲಿ ಸಂತೋಷ ತುಂಬಿತ್ತು. ಕೊನೆಗೂ ಮಗನಿಗೆ ಒಳ್ಳೆಯ ಸಂಗಾತಿ ಸಿಕ್ಕಳೆಂದು ಅವನ ಅಪ್ಪ ಅಮ್ಮ ನಿರಾಳರಾದ್ರು. ಗಂಡ ಮರುಮದುವೆಯಾದ ವಿಷಯ ಕೇಳಿ ನಯನ ಕುಸಿದು ಹೋದ್ಲು. ತಾನು ಮಾಡಿದ ತಪ್ಪು ತನ್ನ ಕಣ್ಣೆದುರು ಬರತೊಡಗಿದವು. ಅಷ್ಟೊಂದು ಪ್ರೀತಿಸುವ ಗಂಡನನ್ನು ಬಿಟ್ಟ ಕಾರಣಕ್ಕೆ ಇದು ನನಗೆ ದೇವರು ಕೊಟ್ಟ ಶಿಕ್ಷೆ ಎಂದು ಮನದಲ್ಲಿ ಕೊರಗುವಂತಾಯಿತು. ಆದರೆ ಏನು ಮಾಡುವಂತಿರಲಿಲ್ಲ. ಕಾಲ ಅದಾಗಲೇ ಮಿಂಚಿ ಹೋಗಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.